ಇದರ ಹೆಸರು ಬೀಂಪುಳಿ ಅಂತ. ಉಪ್ಪಿನಕಾಯಿಗೆ ಸೂಪರ್ ಆಗ್ತದೆ.
ಅಂದರೆ ಸ್ವಲ್ಪ ನೀರ ಇದುವೇ ಇರಬಾರ್ದು, ಅಂಶವೇ ಇರಬಾರ್ದು ಅದರಲ್ಲಿ.
ನೀರಿನ ಅಂಶ ಇದ್ರೆ ಅದು ಬೇಗ ಹಾಳಾಗ್ತದೆ. ಇದಕ್ಕೆ ಒಗ್ಗರಣೆ ಅಂತ ಇನ್ನು ಕೊಡಬೇಕು ಅಂತ ಇಲ್ಲ ಅಲ್ವಾ?
ಒಗ್ಗರಣೆ ಬೇಡ ಇದಕ್ಕೆ.
Hello friends, welcome to Bhava Loka. ಇವತ್ತು ನಾನೊಂದು ವಿಶೇಷವಾದ ಉಪ್ಪಿನಕಾಯಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಉಪ್ಪಿನಕಾಯಿಯನ್ನು ಅಮ್ಮ ಮಾಡ್ತಾರೆ. ಇದೊಂದು ಟ್ರೆಡಿಷನಲ್ ಮೆಥಡಲ್ಲಿ ಮಾಡುವ ಒಂದು ಹಳೆಯ ಕಾಲದ ಉಪ್ಪಿನಕಾಯಿ. ನಾವು ಇದನ್ನು ಹುರಿದ ಹಾಕಿದ ಉಪ್ಪಿನಕಾಯಿ ಅಂತ ಹೇಳ್ತೇವೆ. ಲೈಕ್ ಹೊರಡಿಯನ್ನು ಹುರಿದ್ಬಿಟ್ಟು ಮಾಡೋದು, ಹಸಿ ಉಪ್ಪಿನಕಾಯಿ ಅಲ್ಲ. ಇದು ಮಾಡಿದ್ದು ಬೀನ್ಪುಳಿಯಿಂದ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ.
ಈಗ ನಾವು ಬೀಂಪುಳಿ ಉಪ್ಪಿನಕಾಯಿ ಮಾಡಲಿಕ್ಕೆ ಉಂಟು. ಈಗ ಉಪ್ಪಿನಕಾಯಿಗೆ ಬೇಕಾಗುವಂತಹ ಮಸಾಲೆಯನ್ನು ಹುರಿಲಿಕ್ಕೆ ಸ್ವಲ್ಪ ಎಣ್ಣೆ ತಗೊಳ್ಬೇಕು.
ತೆಂಗಿನೆಣ್ಣೆ.
ತೆಂಗಿನೆಣ್ಣೆ, ಶುದ್ಧವಾದ ತೆಂಗಿನೆಣ್ಣೆ ಒಂದು 2 ಸ್ಪೂನ್. ಇದರಲ್ಲಿ 2 ಸ್ಪೂನ್ ಉಂಟು ಈಗ.
ಓಕೆ, ಡ್ರೈ ಹುರಿಲಿಕ್ಕೆ ಆಗೋದಿಲ್ಲ.
ಡ್ರೈ ಹುರಿದ್ರೆ ಅದು ಡ್ರೈ ಆಗ್ತದೆ ಅದು.
ಓಕೆ, ಇದು ಹುರಿದು ಮಾಡೋ ಉಪ್ಪಿನಕಾಯಿ, ಹಸಿ ಉಪ್ಪಿನಕಾಯಿ ಅಲ್ಲ.
ಇದು ಹುರಿದ ಉಪ್ಪಿನಕಾಯಿ, ಹುರಿದ ಉಪ್ಪಿನಕಾಯಿ. ಅದು ಹುರಿದದ್ದೇ ಒಳ್ಳೆಯದಾಗುವುದು. ಇದನ್ನು ಹುರಿಲಿಕ್ಕೆ ಪಾತ್ರೆ ಒಣಗಿರಬೇಕು ಚೆನ್ನಾಗಿ, ಸೌಟು ಕೂಡ ಒಣಗಬೇಕು. ಇಲ್ಲದ್ರೆ ಅದರ ನೀರಿನ ಅಂಶ ಇದ್ದರೆ ಅದು ಹಾಳಾಗ್ತದೆ ಬೇಗ.
ಓಕೆ.
1 ಗ್ಲಾಸ್ ಸಾಸಿವೆ, ಅದಕ್ಕೆ ಬೇಕಾಗುವಷ್ಟು ಖಾರದ ಮೆಣಸು, ಇಲ್ಲಿ 18-20 ಮೆಣಸುಂಟು. ಆದರೆ ಜಾಸ್ತಿ ಬೇಕು ಅಂತಾದರೆ ಜಾಸ್ತಿ ತಕ್ಕೊಳ್ಬೋದು.
ಓಕೆ, ಖಾರ ಬೇಕಿದ್ದವರು ಗುಂಟೂರು ಮೆಣಸು ಕೂಡ ಹಾಕ್ಬೋದು.
ಜಾಸ್ತಿ ಹಾಕ್ಬೋದು.
ಈಗ ನಾವು ಹಾಕಿದ್ದು ಬರೀ
ಹಾಕ್ಬೋದು. ಗುಂಟೂರು ಮೆಣಸು ಹಾಕ್ತಿದ್ರೆ ಇನ್ನು ಸ್ವಲ್ಪ ತೆಗಿಬೇಕು, ಇಷ್ಟು ಈ ಅಳತೆಗೆ ಸ್ವಲ್ಪ ಕಡಿಮೆ ಇಡಬೇಕು. ಫಸ್ಟಿಗೆ ಅದನ್ನು ಹುರಿದುಕೊಳ್ಳುವ.
ಸಪ್ರೇಟಾಗಿ ಮೆಣಸು ಹುರಿಬೇಕು.
ಸೆಪ್ರೇಟ್ ಅಂದರೆ ನೀವು ಈಗ ಹಾಕಿದ್ದು ಒಂದು 5 ನಿಮಿಷ ಆಗುವ ಸಾಸಿವೆ ಹಾಕುವುದು.
ಓಕೆ,
ಅಂದರೆ ಸ್ವಲ್ಪ ಮೆಣಸು ಸ್ವಲ್ಪ ಜಾಸ್ತಿ ಹುರಿಬೇಕು.
ಬೇರೆ ಉಪ್ಪಿನಕಾಯಿಗೆ ಅಂತ ಎಂತ ಡಿಫ್ರೆಂಟ್ ಇದು?
ಇದು ಇದು ಅದಕ್ಕೆ ಹಾಕುವ ಇದು ಸ್ವಲ್ಪ ಕಡಿಮೆ, ಇದಕ್ಕೆ
ಓಕೆ, ಇದು ಹುಳಿ ಸ್ವಲ್ಪ ಜಾಸ್ತಿ ಅಲ್ಲ, ಆಗ ಖಾರ ಜಾಸ್ತಿ ಹಾಕಬೇಕು.
ಹುಳಿ ಜಾಸ್ತಿ, ಇದು ಖಾರ ಜಾಸ್ತಿ ಹಾಕಬೇಕು. ಹಾಗೆ ಅದು ಅವರವರಿಗೆ ಬಾಯಿ ಟೇಸ್ಟಿಗೆ. ಮತ್ತು ಸ್ವಲ್ಪ ಕೆಲವು ಕಡೆ ಖಾರ ಜಾಸ್ತಿ ಆಗಿ ಮಾಡ್ತಾರೆ. ಜಾಸ್ತಿ ಉರಿ ದೊಡ್ಡಕ್ಕಿರಬಾರ್ದು, ಬೇಗ ಕಪ್ಪಾಗ್ತದೆ, ಮೆಣಸು ಸೀದೋಗ್ತದೆ.
ಓಕೆ, ಸೀದೋಗ್ತದೆ.
ಇನ್ನು ಸಾಸಿವೆ ಹಾಕ್ಬೋದು ನೋಡಿ, ಅದು ಸ್ಮೆಲ್ ಬರ್ತಾ ಉಂಟು, ಮತ್ತು ಅದು ಹುಡ್ತಾ ಉಂಟು, ಉಬ್ತಾ ಉಂಟು.
ಸ್ಮೆಲ್ ಬರ್ತಾ ಇದೆ ಈಗ, ಉಬ್ಬುತ್ತಾ ಇದೆ.
ಸಾಸಿವೆ ಹಾಕ್ತೇನೆ. ಸಾಸಿವೆ ತೊಳೆದು ಚೆನ್ನಾಗಿ ತೊಳೆದು ಹಾಕಬೇಕು,
ಓಕೆ,
ಇಲ್ಲದಿದ್ದರೆ ಅದರಲ್ಲಿ ಕೆಲವು ಸಲ ಅಡಿಯಲ್ಲಿ ಹೊಯ್ಗೆ ಕಸ ಎಲ್ಲ ಇರ್ತದೆ.
ಕಸ ತೊಳೆದು ಮತ್ತೆ ಒಣಗಿಸಿದ್ದದ್ದು.
ಒಣಗಿಸಿಡ್ಬೇಕು. ಇದೀಗ ನಾನೀಗ ಆವಾಗ ಮಾಡೋದು. ನಾವು ಸ್ವಲ್ಪ ಒಂದು 6 ತಿಂಗಳಿಗೆ ಇಡ್ತೇವೆ ಅಂತಂದರೆ ತುಂಬ ಜೋಪಾನವಾಗಿ ಮಾಡಬೇಕು.
ಓಕೆ, ಇನ್ಸ್ಟೆಂಟ್ ಆದ್ರೆ ಪರವಾಗಿಲ್ಲ, ಏನಾಗಲ್ಲ.
ಪರವಾಗಿಲ್ಲ.
ಹೊರಗಡೆ ಫ್ರಿಡ್ಜ್ ಅಲ್ಲದೆ ಇಡ್ತಿದ್ರೆ ಅದನ್ನ ನೀಟಾಗಿ.
ತುಂಬ ಅಂದರೆ ನೀಟಂದರೆ ಅದೇ ಅದು ತುಂಬ ನೀರ ಬಸೆ ಯಾವುದ್ರಲ್ಲಿ ಇರಬಾರ್ದು. ಮತ್ತು ಮೆಣಸು ಕೂಡ ಹಾಗೆ ಅಷ್ಟು ಒಳ್ಳೆ ಡ್ರೈ ಆಗಿ ಚೆನ್ನಾಗಿ ಒಣಗಿದ ಮೆಣಸಾಗಬೇಕು. ಸಾಸಿವೆ ಆಗಲಿ ಯಾವುದ್ರಲ್ಲಿಯೂ ಇದಿರಬಾರ್ದು.
ಇನ್ನು
ಇದೀಗ ಸಿಡಿತಾ ಇರುವಾಗ
ಹಾಂ, ಮೆಂತೆ ಹಾಕುವ, ಮೆಂತೆ ಕಾಳು.
ಒಂದು ಓಕೆ, ಮೆಂತೆಕಾಳು ಒಂದು ಒಂದು ಚಮಚ.
ಹಾಂ, ಒಂದು ಚಮಚ. ಅಂದರೆ ಜಾಸ್ತಿ ಅದರಲ್ಲಿ ಕಹಿಯೇ ಬರುತ್ತೆ, ಕಹಿ ರುಚಿ ಬರಬಾರ್ದು.
ಓಕೆ, ಈ ಮೆಂತೆ ಹಾಕ್ಲಿಕ್ಕೆ ಎಂತ ಕಾರಣ?
ಮೆಂತೆ ಎಲ್ಲ ಅದಕ್ಕೆ ಮುಖ್ಯವಾಗಿ ತಂಪದು.
ಓಕೆ.
ಯಾವುದಕ್ಕಾದ್ರು ಈ ಉಪ್ಪಿನಕಾಯಿ ತುಂಬ ಸ್ಟ್ರಾಂಗ್ ಅಲ್ಲ, ಉಷ್ಣ ಅಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮೆಂತೆ ಒಂದು ಆರೋಗ್ಯಕ್ಕೂ ಒಳ್ಳೆಯದದು, ಮತ್ತು ತಂಪು ಕೂಡ. ಆದ ಕಾರಣ ಇದಕ್ಕೆ ಹಾಕಿದರೆ ಅದು ಉಷ್ಣಕ್ಕೆ ತಂಪು ಸರಿ.
ಹ್ಮ್ ಸ್ಟೆಬಿಲೈಸ್ ಆಗತ್ತೆ.
ಹಾಂ ಹೌದು,
ಇದು ಬೀಂಪುಳಿ ಸ್ವಲ್ಪ ಉಷ್ಣ ಆಗುವ.
ಟೇಸ್ಟ್ ಕೂಡ ಹಾಗೆ. ಹೌದು, ತುಂಬ ಉಷ್ಣ Beempuli.
ಓಕೆ
ಜಾಸ್ತಿ ಅದನ್ನು ನಾವು ಅದನ್ನೇ ಯಾವತ್ತೂ ತಿನ್ನಬಾರ್ದು.
ಓಕೆ, ಅದು ಇದು ಸೆಕೆ ಕಾಲದಲ್ಲಿ ಎಲ್ಲ
ಹೌದು, ಬೇಸಿಗೆಯಲ್ಲಿ ಮತ್ತು ಇದು ಉರಿ ಜಾಸ್ತಿ ಅಲ್ಲ,
ಬಟ್ ತಿನ್ಲಿಕ್ಕೆ ಒಳ್ಳೇದಾಗ್ತದೆ.
ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ.
ಇವಾಗ ಪರಿಮಳ ಬರ್ತಾ ಇದೆ.
ಪರಿಮಳ ಬರ್ತದೆ. ಸ್ವಲ್ಪ ಜೀರಿಗೆ ಹಾಕುವ, ಅದು ಒಂದು ಸ್ಪೂನೇ, ಒಂದು ಸ್ಪೂನ್ ನೋಡಿ.
ಅದು ಎಷ್ಟು, ಒಂದು ಸ್ಪೂನ್ ತಗೊಂಡಿದ್ದೀರಾ? ಓಕೆ.
ಸ್ವಲ್ಪ ಹಿಂಗು, ಇದು ಗಟ್ಟಿ ಹಿಂಗು, ಒಳ್ಳೆ ಸ್ಟ್ರಾಂಗ್ ಉಂಟು ಇದು.
ಹ್ಮ್ ಓಕೆ, ಮೇಣದಿಂಗು ಹಾಕ್ಬೋದು.
ಹಾಂ, ಮೆಣಸು ಹಿಂಗು ಹಾಕ್ಬೋದು.
ಇದು ಈಗ ಈ ಥರ ಫ್ರೈ ಮಾಡ್ತಾ ಇರಬೇಕಾ?
ಹಾಂ, ಸ್ವಲ್ಪ ಫ್ರೈ ಆಯಿತು ಅದು. ಮೆಣಸು ಉಬ್ಬಿ ನೋಡಿ, ಉಬ್ಬಿ ಬಂತು ನೋಡಿ, ನೋಡಿ ಎಷ್ಟು.
ಹ್ಮ್, ದೊಡ್ಡಾಗಿದೆ ಈಗ, ಅಂದರೆ ಸೈಜ್ದ.
ಹಾಂ, ಸ್ವಲ್ಪ ಅದು ಹಾಂ ಹಿಂಗು ಪರಿಮಳ ಮಾಡಲಿಕ್ಕೆ ಶುರುವಾಯಿತು.
ಹಾಂ ಹೌದು.
ಇನ್ನು ಸಾಕು. ಸ್ವಲ್ಪ ಅರಶಿನ ಲಾಸ್ಟಿಗೆ ಆಗುವ, ಅಂದರೆ ಮೊದಲೇ ಅರಶಿನ ಹಾಕಿದರೆ ಅದು ಸೀದೋಗ್ತದೆ.
ಹಾಂ, ಅರಸಿನ.
ಹಾಂ, ಸ್ಟವ್ ಆಫ್ ಮಾಡಿ ಅರಶಿನ ಹಾಕಬೇಕು.
ಓಕೆ ಓಕೆ, ಆದರೆ ಬಿಸಿಯಲ್ಲೇ ಅದು ಆಗ್ತದೆ.
ಹಾಂ, ಬಿಸಿಯಲ್ಲೇ ಆಗ್ತದೆ ಅದು. ಸ್ವಲ್ಪ ಅರಶಿನ ಹುಡಿ ಹಾಕೋದು, ಅಂದರೆ ಅದು ಮೊದಲೇ ಹಾಕಿದರೆ ಅರಶಿನ ಹುಡಿ ಪಕ್ಕ ಕರಂಚಿ ಹೋಗ್ತದೆ, ಅಂದರೆ ಸೀದೋಗ್ತದೆ.
ಹ್ಮ್ ಹ್ಮ್
ಅದಕ್ಕಾಗಿ ಆಮೇಲೆ ತೆಗೀಲಿಕ್ಕೆ ಆಗುವಾಗ ಸ್ವಲ್ಪ ಹೀಗೆ ಮಾಡಿ.
ಹ್ಮ್ ಅವಾಗ ಅದರ ಸ್ಮೆಲ್ ಒಂಥರ ಕಹಿ ಬರ್ತದಲ್ಲ.
ಹಾಂ ಹೌದು, ಈಗ ನೋಡಿ ಅದು ಮಿಕ್ಸ್ ಆಯ್ತು ಈಗ ಚೆನ್ನಾಗಿ. ಇನ್ನೆಂತ ಆಗೋದಿಲ್ಲ, ಅದು ಅದರೊಟ್ಟಿಗೆ ಒಳ್ಳೆ ಚೆನ್ನಾಗಿ ಫ್ರೈ ಆಗ್ತದೆ.
ಓಕೆ, ಇವಾಗ ಒಳ್ಳೆ ಪರಿಮಳ ಬರ್ತದೆ ಅರಸಿನ ಹಾಕಿದ್ಮೇಲೆ.
ಹಾಂ, ಪರಿಮಳ ಬರ್ತಾ ಉಂಟು. ಇನ್ನು ಸ್ವಲ್ಪ ಆರಲಿಕ್ಕೆ ಬಿಡಬೇಕು, ಅದು ತಣಿಬೇಕು. ತಣಿದ ಮೇಲೆ ನಾವು ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಬೇಕು.
ಓಕೆ, ಪೌಡರ್ ಮಾಡಬೇಕು,
ಆಮೇಲೆ ತಣದ ಮೇಲೂ ಅದು ಮಿಕ್ಸಿಗೆ ಹಾಕಿ ತಣದ ಆಮೇಲೆ ಅದರ ಪೌಡರು ತಣದ ಮೇಲೆ ನಾವು ಉಪ್ಪಿನಕಾಯಿ ಭಾಗ ತುಂಡುಗಳಿಗೆ ಸೇರಿಸ್ಕೊಳ್ಬೇಕು.
ಉಪ್ಪಿನಕಾಯಿಗೆ ಸೇರಿಸಬೇಕು.
ನೋಡಿ, ಇದು ಆಗಿದೆ. ಈಗ ಇದನ್ನು ತಣಿಲಿಕ್ಕೆ ಇಡ್ತಾ ಇದ್ದೇನೆ. ಅಂದರೆ ಚೆನ್ನಾಗಿ ತಣಿಬೇಕು, ಸ್ವಲ್ಪವೂ ಬಿಸಿ ಇರಬಾರ್ದು.
ಓಕೆ, ಅದರ ಪಾಡಿಗೆ ತಣಿಬೇಕದು ಫ್ಯಾನ್ ಅಡಿಯಲ್ಲೆಲ್ಲ.
ಹಾಂ, ಫ್ಯಾನ್ ಅಡಿಲಿ ಇಡಬಾರ್ದು, ಫ್ಯಾನ್ ತಣಿಸಲೇಬಾರ್ದು. ಅಂದರೆ ಅದು ತಣದು ಒಳ್ಳೆ ಕೋಲ್ಡ್ ಆದ ಮೇಲೆ, ಅಂದರೆ ಅದು ತುಂಬ ತಂಪು ಬರಬೇಕು.
ಓಕೆ,
ಅಂದರೆ ಅದು ಬಿಸಿ ಇದ್ದರೆ ಹಳಸುದು ಅಂತ ಹೇಳ್ತೇವೆ, ಅಂತ ಹೇಳೋದಕ್ಕೆ ನಾವು ಹಾಳಾಗ್ತದೆ, ಉಪ್ಪಿನಕಾಯಿ ಹಾಳಾಗ್ತದೆ.
ಹಾಂ, ಹಾಳಾಗೋದು. ಹ್ಮ್
ಈಗ ಇದು ಬೀಂಪುಳಿಯನ್ನು ಬೇಯಿಸಲಿಕ್ಕೆ ಉಪ್ಪು ನೀರು ಸ್ಟವ್ ಹಚ್ಚಿ ಬಿಸಿ ಮಾಡ್ತಾ ಇದ್ದೇನೆ. ಉಪ್ಪು ಹಾಕ್ತೇನೆ ಈಗ. ಉಪ್ಪು ನೀರಿಗೆ ಈಗ 2.5 ಗ್ಲಾಸ್ ಉಪ್ಪು ಹಾಕ್ತೇನೆ.
ಹ್ಮ್
ಸಾಧಾರಣ 2.5 ಗ್ಲಾಸ್ ಹಾಕಿದೆ ಈಗ.
ಓಕೆ,
ಅದು ಚೆನ್ನಾಗಿ ಕುದ್ದು ಸ್ವಲ್ಪ ಮೇಲಿಂದ ಉಪ್ಪು ಬಿಳಿಯಾಗಿ ಬರ್ತದೆ.
ಲೇಯರ್ ಬರಬೇಕು.
ಆಗ ಅದನ್ನು ಆಫ್ ಮಾಡಿದರೆ ಆಯಿತು.
ಇದು ಉಪ್ಪಿನ ಕಲರ್ ಆ್ಯಕ್ಚುಲಿ ಚೆನ್ನಾಗಿರೋ ಉಪ್ಪೇ ಇದು, ಅನ್ರಿಫೈನ್ಡ್ ಉಪ್ಪು, ಸಾಣಿ ಕಟ್ಟೋದು ತುಂಬ ಹೆಲ್ತಿಗೆ ತುಂಬ ಒಳ್ಳೆಯದು. ಗ್ರಾಮ ರಾಜ್ಯದಲ್ಲಿ ಸಿಗತ್ತೆ ನೋಡಿ, ಇದೆ ವೆಬ್ಸೈಟ್ ಇದೆ, ಇದರಲ್ಲಿ ಸಿಗತ್ತೆ ಅದು. ಅದು ಆ್ಯಕ್ಚುಲಿ ಗೋಕರ್ಣದ ಹತ್ರ ಸಾಣಿಕಟ್ಟ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಸಿಗೋ ಇದು ಉಪ್ಪು.
ಚೆನ್ನಾಗಿ ತೊಳೆದು ಒಣಗಿಸಿ, ಅಂದರೆ ಅದರ ನೀರ ಪಸೆ ಎಲ್ಲ ಹೋಗಬೇಕು, ಸ್ವಲ್ಪ ಇರಬಾರ್ದು.
ಓಕೆ, ನೋಡಿ ಇದು ಸ್ವಲ್ಪ ಕಪ್ಪು ಕಪ್ಪಿರ್ತದೆ, ನೀವು ನೋಡಿರ್ಬೋದು, ನಾನು ವಿಡಿಯೋದಲ್ಲಿ ತೋರಿಸಿದ್ದೆ. ಅದೆಲ್ಲ ಕ್ಲೀನ್ ಮಾಡಿ ತೆಗೆದು ಈಗ ಈ ಥರದನ್ನು ಚೆನ್ನಾಗಿ ತೊಳೆದು ಮತ್ತೆ ಬಟ್ಟೆಯಲ್ಲಿ ಒಣಗಿಸಿದ್ದು, ಫ್ಯಾನ್
ಚೆನ್ನಾಗಿ ಒರೆಸಿ ಡ್ರೈ ಮಾಡಿ ಇಟ್ಕೊಂಡದ್ದು.
ಡ್ರೈ ಮಾಡಿ ಇಟ್ಕೊಂಡದ್ದು. ಓಕೆ,
ಅಂದರೆ ಸ್ವಲ್ಪ ನೀರ ಇದುವೇ ಇರಬಾರ್ದು, ಅಂಶವೇ ಇರಬಾರ್ದು ಅದರಲ್ಲಿ,
ನೀರಿನ ಅಂಶ ಇದ್ರೆ ಅದು ಬೇಗ ಹಾಳಾಗ್ತದೆ.
ಹಾಳಾಗ್ತದೆ, ಉಪ್ಪಿನಕಾಯಿ ಉಳಿಯೋದಿಲ್ಲ. ನೋಡಿ, ಇಷ್ಟಿಷ್ಟು ದೊಡ್ಡ ಪೀಸ್ ಮಾಡುವ, ಅಂದರೆ ಅದು ತೊಟ್ಟು ತೆಗ್ದಿದೆಲ್ಲ.
ಓಕೆ, ತೊಟ್ಟೆಯನ್ನು ತೆಗೆಯೋದು ಬೇಡ. ಓಕೆ,
ಆಗ ತೊಳೆಯುವಾಗಲೇ ತೆಗೆದಿದ್ದೇನೆ.
ಮತ್ತೆ ಅದರಲ್ಲಿ ಬೀಜ ಎಂತ ಇರೋದಿಲ್ವಾ?
ಕೆಲವು ಕಡೆ ಬೀಜ ಬೆಳೆದದಾದ್ರೆ ಒಳ್ಳೆ ಬೀಜ ಇರ್ತದೆ ಅದರಲ್ಲಿ. ಹಾಂ, ಇದು ಬೆಳೆದಿದೆ ನೋಡಿ.
ಓಕೆ, ಬೆಳೆದಿದ್ರೆ ಚೆನ್ನಾಗಾಗೋದಿಲ್ಲ ಅಲ್ಲ?
ಹಾಂ ಹೌದು, ಅದು ಅಲ್ಲಿ ಸ್ವಲ್ಪ ನಮಗೆ ತಿನ್ನಲಿಕ್ಕೆ ಸಿಗಬೇಕಲ್ಲ ಜಗಿಲಿಕ್ಕೆ, ಹಾಗೆ ಸ್ವಲ್ಪ ದೊಡ್ಡಕ್ಕೆ ಇಟ್ಟುಕೊಳ್ಳೋದು.
ಓಕೆ ಓಕೆ.
ಉದ್ದಕ್ಕೆ ಸೀಳಿ ಮಾಡ್ಬೋದು,
ಹ್ಞೂ ಹ್ಞೂ
ಏನಾದರೂ ಸಮಸ್ಯೆ ಅಂತ ಇಲ್ಲ ಅಲ್ಲಿ, ಪೀಸ್ ಹೀಗೆ ಆಗಬೇಕು ಅಂತ. ನಮಗೆ ಯಾವುದು ಇಷ್ಟೋ ಹಾಗೆ ಪೀಸ್ ಮಾಡಿ ಹಾಕ್ಕೊಳ್ಬೋದು. ಹಾಳಾಗಿದೆ ನೋಡಿ, ಇದು ಬೇಡ,
ಈ ಥರ ಹಾಳಿರೋದೆಲ್ಲ ಯೂಸ್ ಮಾಡಬಾರ್ದು.
ಯೂಸ್ ಮಾಡಬಾರ್ದು. ಬೀಂಪುಳಿಯನ್ನು ಇದರ ಸಾರು ಮಾಡ್ತಾರೆ, ಗೊಜ್ಜು.
ಓಕೆ, ಗೊಜ್ಜು.
ಮತ್ತು ಹುಳಿ, ಕೆಲವು ಕಡೆ ಹುಳಿ ಇದು ಹಾಕಿ ಹುಳಿ ಮಾಡ್ತಾರೆ,
ಅದು ಹುಳಿ ಆಗೋದಿಲ್ವಾ?
ಅಷ್ಟು ಹುಳಿ ಇಲ್ಲ ಇದು.
ಇದಷ್ಟು ಹುಳಿ ಇಲ್ಲ, ತಿನ್ಲಿಕ್ಕೆ ಒಳ್ಳೆ ಆಗ್ತದೆ.
ಒಳ್ಳೆ ಆಗ್ತದೆ, ತಿಂತಾರೆ ಮಕ್ಕಳೆಲ್ಲ ಅದನ್ನು ಇಷ್ಟಪಟ್ಟು ತಿಂತಾರೆ.
ಮತ್ತೆ ಇದು ಪಾತ್ರೆ ತೊಳಿಲಿಕ್ಕೆ, ದೇವರ ಪಾತ್ರೆ ತೊಳಿಲಿಕ್ಕೆ, ಪಾತ್ರೆದೆಲ್ಲ ಕಿಲುಂಬು ಕಿಲ್ಬಿಡ್ದದೆಲ್ಲ ಕ್ಲೀನ್ ಆಗಿ ಹೋಗ್ತದೆ.
ಹಾಂ, ಪಾತ್ರೆ ತೊಳಿಲಿಕ್ಕೆ ಬೆಸ್ಟ್ ಇದು, ಹೋಗ್ತದೆ.
ಇದು ಹುಳಿ ಅಲ್ವಾ?
ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿಕೊಳ್ಬೇಕು ತೊಳೆಯುವಾಗ,
ಓಕೆ ಓಕೆ,
ಆಗ ಚೆನ್ನಾಗಿ ಪಾತ್ರೆಯಿಂದ ಬಿಡ್ತದೆ ಅದು. ತಾಮ್ರದ ಪಾತ್ರೆ ಎಲ್ಲ ಕ್ಲೀನ್ ಆಗ್ತದೆ.
ಕ್ಲೀನ್ ಆಗ್ತದೆ.
ನಮ್ಮ ಹಳ್ಳಿ ಕಡೆ ಎಲ್ಲ ಇದರ ಹೆಚ್ಚು ಜಾಸ್ತಿ ಉಪ್ಪಿನಕಾಯಿ ಮಾಡಿ ತಿನ್ನೋದು ಸ್ವಲ್ಪ ಸ್ವಲ್ಪ ಮಾಡೋದು, ಮತ್ತಿದ್ದದ್ದು ಹಾಗೆ ಹೋಗುದು ಅದು.
ಜಾಮ್ ಮಾಡ್ಬೋದಲ್ಲ.
ಮಾಡ್ಬೋದು, ಸಕ್ಕರೆ ಅಷ್ಟೇ ಹಾಕಬೇಕು. ಈಗ ನೋಡಿ, ಬೀಂಪುಳಿ ತುಂಡು ಮಾಡಿ ಆಗಿದೆ, ಅರ್ಧ ಸೇರಿನಷ್ಟು ಹೋಳಾಗಿದೆ. ಉಪ್ಪು ನೀರು ಕುದೀತಾ ಉಂಟು.
ಈಗ ಇವರು ಒಂದು ಇದು ತಗೊಂಡಿದ್ದಾರೆ, ಜರಡೆ ತರ, ಜ್ಯೂಸ್ ಮೇಕರ್ ಆಕ್ಚುಲಿ.
ಅದರಲ್ಲಿ ಹಾಕಿ ಅದು ಸುಲಭ ಆಗ್ತದೆ ಅದರಲ್ಲಿ.
ಅದು
ನೋಡಿ, ಅದಲ್ಲಿಗೆ ಸ್ವಲ್ಪ ಸೇರಿಸಿಕೊಂಡ್ರೆ ಸಾಕದು ನೀರು,
ತುಂಬಾ ಬೇಯುವುದಂತ ಇಲ್ಲ.
ಬೇಯಲಿಕ್ಕಿಲ್ಲ.
ಮತ್ತೆ ಇದು ಬಾಡಬೇಕಾ? ಹೇಗೆ ಗೊತ್ತಾಗೋದು ಹೇಗೆ?
ಸ್ವಲ್ಪ ಅದು ನೋಡಿ ಕಲರ್ ಈಗಲೇ ಚೇಂಜ್ ಆಯಿತು ನೋಡಿ ಈಗಲೇ.
ಓಕೆ
ನೋಡಿ ನೋಡಿ ಇದು ಹಸಿಯಲ್ಲಿ ಹೇಗಿರ್ತದೆ.
ಓಕೆ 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 ಹಾಂ
ಈಗ ಹಸಿ ತುಂಡು ನೋಡಿ, ಈಗ ಪಕ್ಕನೆ ಬೇಗ ಬೇಯ್ತದೆ ಅದು.
ಓಕೆ
ಅಂದರೆ ತುಂಬ ಬೆಂದರೆ ಅದು ಮತ್ತೆ ಅದರ ಮೆತ್ತಗಾಗಿ ತುಂಡು ಸಿಗುವುದಿಲ್ಲ ನಮಗೆ ತಿನ್ನಲಿಕ್ಕೆ.
ಓಕೆ ಓಕೆ.
ನೋಡಿ ಈಗ ಸಾಕು.
ಇಷ್ಟಾದರೆ ಸಾಕು. ಈಗ ಈ ಥರ ಎಣ್ಣಕ್ಕೆ ಸ್ಪ್ರೆಡ್ ಮಾಡಿ ಹಾಕೋದು.
ಹೌದು, ಹರಾಡಿರ್ಬೇಕದು. ಅಂದರೆ ಅದು ಅದರ ಉಪ್ಪು ನೀರಿನ ಪಸೆಯು ಸ್ವಲ್ಪ ಆರಬೇಕದು. ಆಮೇಲೆ ಅದಕ್ಕೆ ಮಸಾಲೆ ಸೇರಿಸಿದರೆ ಆಯಿತು.
ಸೊ ಇವತ್ತೀಗ ನೀವು ನಾವು ಬೆಳಗ್ಗೆ ಸ್ಟಾರ್ಟ್ ಮಾಡಿದರೆ ಮಧ್ಯಾಹ್ನ ತನಕ ತಣಿಬೇಕು.
ಹಾಂ, ತಣಿಬೇಕು. ಇಲ್ಲದಿದ್ದರೆ ಅದು ಅದರಲ್ಲಿ ನೀವು ಉಪ್ಪಿನ ಅಂಶ ಜಾಸ್ತಿ ಇದ್ದರೆ ನಾವು ಅದರ ಮಸಾಲೆ ಹಾಕುವಾಗ ಅದು ನೀರು ಬಿಡ್ತದೆ ಅದು.
ಓಕೆ
ಹಾಗಾಗಬಾರ್ದು ಅಷ್ಟೇ. ಅದು ತಣ್ಣದಾಗುವ ಸರಿ ಆಗ್ತದೆ ಅದು, ಅದೆಲ್ಲ ಆರಿ ಹೋಗ್ತದೆ.
ಓಕೆ. ನೋಡೊಂದು ಟೇಸ್ಟ್ ಮಾಡ್ತೇನೆ ನಾನು.
ನೋಡಿ,
ನೋಡಿ, ಇದು ಬೇಯಿಸಿ ಉಪ್ಪು ನೀರಲ್ಲಿ ಬೇಯಿಸಿದ ನಾನು ತಿಂತೇನೆ, ಚೆನ್ನಾಗಾಗ್ತದೆ. ಹುಳಿ ಹುಳಿಯಾಗಿ ಉಪ್ಪಿಡ್ದು ಸೂಪರ್ ಆಗ್ತದೆ.
ಅಷ್ಟು ತಿನ್ನೋದು ಬೇಡ.
ಇದು ಬೀಂಪುಳಿಯನ್ನು ಈಗ ಈ ಥರ ಸಣ್ಣ ಸಣ್ಣ ಮಾಡಿ
ಜಜ್ಜಬೇಕು, ಜಜ್ಜಬೇಕು, ಒಳ್ಳೆ ರಸ ಬಿಡ್ತದೆ ಅದು.
ರಸ ಹಿಂಡಬೇಕು.
ಹಾಂ ನೋಡಿ, ಇದೊಂದು ಕೈಯಲ್ಲೇ ಜಜ್ಜಿದ್ದು ಈಗ.
ಓಕೆ, ಸ್ವಲ್ಪ ಉಪ್ಪು ಹಾಕಿದಿರಲ್ವಾ?
ಹೌದು, ಉಪ್ಪು ಹಾಕಿದ್ದೇನೆ.
ಓಕೆ.
ನೋಡಿ ಈಗ ಪಾತ್ರಕ್ಕೆ ಹಾಕುವ ಎಷ್ಟು ಕ್ಲೀನಾಗಿ ಹೋಗ್ತದೆ ನೋಡಿ. ಈಗ ನೋಡಿ
ವಾವ್,
ಎಷ್ಟು ಕ್ಲಿಯರಾಗಿ ಹೋಗ್ತದೆ.
ಆ್ಯಸಿಡ್.
ಉಪ್ಪು ಹಾಕ್ಬೇಕು ಮಾತ್ರ, ಉಪ್ಪು ಹಾಕೋದು ಇಷ್ಟು ಚೆನ್ನಾಗಿ ಬರೋದಿಲ್ಲ.
ಹ್ಞೂ ಓಕೆ.
ನೋಡಿ ಎಷ್ಟು ಬೇಗ ಹೋಯ್ತು ಅದರ ಕಲರೇ ನೋಡಿ.
ಯಾವ ಕೆಮಿಕಲ್ ಬೇಡ, ಮಾರ್ಕೆಟಿಂದ ಸುಮ್ಮನೆ ತರೋದು ಬೇಡ.
ಕೆಮಿಕಲ್ ಯಾವುದು ಮಾಡಿ. ಹಾಂ
ಈ ಒಂದು ಬೀಂಪುಳಿ ಇದ್ರೆ ಸಾಕು.
ಹೌದು,
ದೇವರ ಪಾತ್ರೆ ಎಲ್ಲ ಇದರಲ್ಲೇ ತೊಳಿಬೋದು.
ಯಾವುದೇ ಕಂಚು ಹಿತ್ತಾಳೆ ಎಲ್ಲ ಪಾತ್ರವು ಅಷ್ಟು ಶುಭ್ರ ಆಗ್ತದೆ,
ಓಕೆ, ಒಳಗೆ ಸಹ ಎಷ್ಟು ಕ್ಲೀನ್ ಆಯಿತು ನೋಡಿ, ಒಂದು ಹಣ್ಣು ಕೂಡ ಬೇಡ.
ಕ್ಲೀನಾಯಿತು. ನಮಗೆ ಇಲ್ಲಿ ಪೇಟೆ ಇಲ್ಲಿ ಅಂತ ಇಲ್ಲ, ನಮ್ಮ ಹಳ್ಳಿಯಲ್ಲಿ ನಾವು ಬೂದಿ ಬೇರಿಸ್ತೇವೆ.
ಹಾ, ಆದ್ರೆ ಇದು ಸಾಕು, ಎಷ್ಟು ಚಂದ ಆಯ್ತು ಈಗ.
ಚಂದ ಆಗ್ತದೆ. ಕೆಲವು ಸಲ ಅದು ಬೂದಿ ಇಲ್ಲ ಇಲ್ಲ, ಕೈಗೆಂತ ಹಾನಿ ಆಗೋದಿಲ್ಲ ಅದು.
ಕೈ ಅಂತ ಉರಿಯುವುದಿಲ್ಲ ಅಲ್ಲ,
ಉಪ್ಪಿನಕಾಯಿಗೆ ಮಾಡುವಂತಹ ಮಸಾಲೆ ತಣ್ಣದಿದೆ ಈಗ. ಇದನ್ನು ಹುಡಿ ಮಾಡಬೇಕೀಗ ಮಿಕ್ಸಿಗೆ ಹಾಕಿ. ನೋಡಿ ಎಷ್ಟು ಒಳ್ಳೆದ ಗರಿ ಗರಿಯಾಗಿ ಬಂದೆ ನೋಡಿ ಒಳ್ಳೆ.
ಗರಿ ಗರಿಯಾಗಿದೆ. ಈಗ ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡಾಗಿದೆ.
ಈಗ ಹುಡಿ ಮಾಡಿದ್ದಾಗಿದೆ. ಇದನ್ನು ಸ್ವಲ್ಪ ಚೆನ್ನಾಗಿ ಬೆರೆಸಿಕೊಳ್ಬೇಕು.
ಅದು ಸ್ವಲ್ಪ ಗಂಟು ಗಂಟು ಇರೋದು.
ಮಿಕ್ಸ್ ಗಂಟು ಗಂಟು ಇರೋದ್ರೆ ಸರಿಯಾಗಬೇಕು.
ಓಕೆ.
ಇಲ್ಲದಿದ್ದರೆ ಅದು ಉಪ್ಪಿನಕಾಯಿ ಸರಿ ಬರುವುದಿಲ್ಲ. ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಹೊಂದಿಕೊಳ್ಬೇಕು.
ಇದೀಗ ಜಾಸ್ತಿ ಆದರೆ ನಾವು ಎತ್ತಿಟ್ಕೊಳ್ಬೋದು.
ಜಾಸ್ತಿ ಸ್ವಲ್ಪ ಎತ್ತಿಟ್ಟುಕೊಳ್ಬೋದು. ಎಂತಾದರೂ ನಮಗೆ ಬೇರೆ ಮಾವಿನಕಾಯಿ, ಈ ಸೀಸನ್ ಮಾವಿನಕಾಯಿ ಸೀಸನ್ ಬಂತಲ್ಲ,
ಓಕೆ.
ಮಾವಿನಕಾಯಿ ಇಲ್ಲದಿದ್ದರೆ ನೆಲ್ಲಿಕಾಯಿ ಒಳ್ಳೆಯದಾಗ್ತದೆ. ನೆಲ್ಲಿಕಾಯಿ ತುಂಬ ರುಚಿ ಉಪ್ಪಿನಕಾಯಿ.
ಈಗ ಎಕ್ಸ್ಟ್ರಾ ಆದದನ್ನು ನಾವು ಎತ್ತಿಟ್ಕೊಳ್ತಾ ಇದ್ದೇವೆ, ಇಷ್ಟು ಬೇಕಾಗೋದಿಲ್ಲ,
ಹಾಂ ಹೌದು, ಬೇಕಾದಷ್ಟು. ಮತ್ತು ಸಾಲ ಅಂತ ಆದರೆ ಇದನ್ನು ಪುನಃ ಹಾಕಿ ಸೇರಿಸಿಕೊಂಡ್ರೆ ಆಯಿತು,
ಅದಕ್ಕೆ ಸೇರಿಸ್ಕೊಂಡ್ರೆ ಆಯಿತು. ಇದು ನಾವು ಫ್ರಿಜ್ಜಲ್ಲೇನು ಇಡಬೇಕು ಅಂತಿಲ್ಲ, ಹೊರಗಡೆ ಇಟ್ಟು ಕೂಡ ಎಂತ ಆಗೋದಿಲ್ಲ.
ಆಗುವುದಿಲ್ಲ.
ಫ್ರಿಜ್ಜಲ್ಲಿ ಇಟ್ಟರೆ ಆ್ಯಕ್ಚುಲಿ ಪರಿಮಳ ಕಡಿಮೆ ಆಗ್ತದೆ.
ಹೌದು, ಉಪ್ಪು ನೀರು ಸೇರಿಸಿಕೊಳ್ಳುವ. ಈಗ ನೋಡಿಕೊಂಡು ಸೇರಿಸಿಕೊಳ್ಬೇಕು, ನೋಡಿಕೊಳ್ಳುವ.
ಅದು ತುಂಬ ನೀರು ನೀರಿದ್ರೂ ಒಳ್ಳೇದಾಗೋದಿಲ್ಲ ಅಲ್ಲ.
ಹಾಂ ಹೌದು, ತುಂಬ ದಪ್ಪನೂ ಆಗಬಾರ್ದು. ಸಾಧಾರಣ ಉದ್ದಿನ ಹಿಟ್ಟಿನ ಹದಕ್ಕಿರಬೇಕದು. ನಾವು ಉದ್ದಿನ ದೋಸೆಗೆ ಎಷ್ಟು ದಪ್ಪಾಗಿರ್ತದೆ ಅದು, ಅಷ್ಟಿದ್ರೆ ಸಾಕಾಗ್ತದೆ.
ಓಕೆ. ಈ ಥರ ಮಿಕ್ಸ್ ಮಾಡಬೇಕು ಮತ್ತೆ ಪುನಃ.
ಹ್ಞೂ, ಪುನಃ ಹೀಗೆ ಮಿಕ್ಸ್ ಮಾಡಿ ಎಲ್ಲ ಈಗ ಉಪ್ಪು ನೀರೆಲ್ಲ ಸೇರಿಕೊಳ್ತೇನೆ ನೋಡಿ.
ಓಕೆ.
ಸ್ವಲ್ಪ ಹಾಕುವ. ಮತ್ತು ಇದರ ಉಪ್ಪಿನಕಾಯಿ ಜಾಸ್ತಿ ತಿನ್ನಬಾರ್ದು, ತುಂಬ ಹೀಟ್ ಅದು.
ಓಕೆ.
ಈಗ ನಾವು ಮಾಡಿದಂಥ ಹೋಳುಗಳನ್ನು ಸೇರಿಸಿಕೊಳ್ಳುವ.
ಇದೀಗ ಸಂಪೂರ್ಣವಾಗಿ ತಣ್ಣದಿದೆ.
ಹಾಂ, ತುಂಬ ತಣ್ಣದು ಸರಿಯಾಗಿದೆ ಈಗ.
ನಾವು ಅದನ್ನೇನು ಫ್ಯಾನ್ ಅಡಿಯಲ್ಲೇನು ಇಡಲಿಲ್ಲ, ಓಪನ್ ಆಗಿ ಅದು ಅದರ ಪಾಡಿಗೆ ಅದು ತಣ್ಣದದು.
ಹೌದು, ಫ್ಯಾನಲ್ಲಿ ಇಟ್ಟು ತಣಿಸಬಾರ್ದು ನಿಜವಾಗಿ. ನಾವು ಸ್ಟಾಕಿಗಿಡುವ ಉಪ್ಪಿನಕಾಯಿ ಅಂತೂ ಖಂಡಿತ ಇಡಲೇಬಾರ್ದು.
ಓಕೆ, ಮಾಡಿದ್ದೆ. ಈಗ ನಮಗೆಲ್ಲಾದರೂ ಬೇಕಾದರೆ ಎಕ್ಸ್ಟ್ರಾ ಹೊರಡಿ ನಾವು ಎತ್ತಿಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ಸಪೋಸ್ ಗಟ್ಟಿಯಾಗಿದೆ ಅಂದರೆ ಉಪ್ಪು ನೀರು ಹಾಕಬೇಕು. ಯಾವುದೇ ಕಾರಣಕ್ಕೂ ನೀರನ್ನು ಹಾಕುವ ಹಾಗೆ ಇಲ್ಲ. ನೀರು ಹಾಕಿದರೆ ಅದು ಹಾಳಾಗ್ತದೆ ಅಲ್ವಾ?
ನೀರು ಸೋಕಬಾರ್ದು ಅದಕ್ಕೆ. ನೀರಾಗಲಿ ಯಾವುದೇ ಬೇರೆ ಪದಾರ್ಥಗಳು ಅದಕ್ಕೆ ಸೇರಿಕೊಳ್ಬಾರ್ದು ಹೊರಗಿಂದು.
ಓಕೆ, ಒಳ್ಳೆ ಕಲರ್ ಬಂದಿದೆ. ಇದಕ್ಕೆ ಒಗ್ಗರಣೆ ಅಂತ ಇನ್ನು ಕೊಡಬೇಕು ಅಂತ ಇಲ್ಲ ಅಲ್ವಾ?
ಒಗ್ಗರಣೆ ಬೇಡ ಇದಕ್ಕೆ. ನೋಡಿ, ಇಷ್ಟು ರಸ ದಪ್ಪಗಿದ್ದರೆ ಸಾಕು.
ಇದು ಈಗಲೇ ತಿನ್ಬೋದಾ ಇನ್ಸ್ಟೆಂಟಾಗಿ ಅಥವಾ 2 ದಿನ ಬೇಕಾ?
ಅದು ಒಂದೆರಡು ದಿನ ಕಳಿಬೇಕು ಅದಕ್ಕೆ. ಈ ಹೋಳುಗಳಿಗೆ ಅದರ ಇದು ಸೇರಿಕೊಳ್ಬೇಕು, ಖಾರ ಅದೇ ಮಸಾಲೆ.
ಖಾರ ಉಪ್ಪು ಉಪ್ಪಿರತ್ತೆ. ಹಾಂ,
ಹೌದು, ಮಸಾಲೆ ಎಲ್ಲ ಸರಿ ಸೇರಿಕೊಂಡಾಗ ಒಳ್ಳೆಯದಾಗ್ತದೆ.
ಓಕೆ. ಇದು ಮೊಸರು ಊಟಕ್ಕೆಲ್ಲ ತುಂಬ ಟೇಸ್ಟ್ ಆಗಿರುತ್ತೆ.
ಹೌದು.
ನೋಡಿದ್ರಲ್ಲ ಫ್ರೆಂಡ್ಸ್, ಹೀಗೆ ಉಪ್ಪಿನಕಾಯಿ ಮಾಡಿ ಅದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಡಿ. ಯೂಶ್ವಲಿ ಗಾಜಿಂದು ಬಳಸಿದರೆ ಒಳ್ಳೆಯದು. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. Thank you so much for watching this video. Bye bye, take care.